Down, Krishnan. Down, down, Krishnan. Down, down, Krishnan. Down, down, Krishnan. Down, down, Krishnan.
I I T director must resign, resign, resign. I I T director must resign. I I M director must resign. I I M director must resign. I I M director must resign. Implement S C, S T, O B C reservations. Implement, implement. Implement, implement. Implement S C, S T, O B C reservations in I I M. Implement, implement. Implement, implement. Implement S C, S T, O B C.
Baba Saheb Ambedkar. ಶೋಷಿತ ವರ್ಗದವರ ಮೇಲೆ ನಡೀತಿರೋ ದೌರ್ಜನ್ಯಕ್ಕೆ, ಶೋಷಿತ ವರ್ಗಗಳ ಮೇಲೆ ನಡೀತಾ ಇರುವ ದಿ- ದೌರ್ಜನ್ಯಕ್ಕೆ. Implement O B C S C S T reservations. Implement O B C Implement O B C S C S T reservations.
Caste atrocities. Stop, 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 stop caste atrocities. Stop, stop caste atrocities.
ನಲ್ಲಿ Indian Institute of Management Bengaluru ಇಲ್ಲಿ ನಡೀತಾ ಇರ್ತಕ್ಕಂತಹ ದೌರ್ಜನ್ಯದ ವಿರುದ್ಧ ಮತ್ತು O B C, S C, S T ವಿದ್ಯಾರ್ಥಿಗಳಿಗೆ ಏನು ಮೀಸಲಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಮೀಸಲಾತಿಯನ್ನು ಕೊಟ್ಟಿದ್ದಾರೆ, ಅದರ ಪ್ರಕಾರ ಸರಿಯಾಗಿ ಹಂಚಿಕೆ ಆಗ್ತಾ ಇಲ್ಲ. ಈ ದೇಶದ ಈ ದೇಶದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸ- ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಈ ದೇಶದ ಸಂಪತ್ತು ಸಮಾನವಾಗಿ ಹಂಚಿಕೆ ಆಗಬೇಕು, ಎಲ್ರಿಗೂ ಹಂಚಿಕೆ ಆಗಬೇಕಿದು. ಯಾರು ಬಡವರಿದ್ದಾರೋ ಅವರಿಗೆ ನ್ಯಾಯ ಸಿಗಬೇಕು, ಅವ್ರಿಗೆ ನ್ಯಾಯ ಸಿಗಬೇಕು. ಅಲ್ಲಿ I I ಎಮ್ನಲ್ಲಿ ಈ ಮೀಸಲಾತಿ ಹಂಚಿಕೆ ಪ್ರಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ. ದಯಮಾಡಿ ಕೃಷ್ಣನ್ರವರೇ, ಮೊನ್ನೆ ಡೈರೆಕ್ಟ್ರೇ, ದಯವಿಟ್ಟು ರಿಸೈನ್ ಮಾಡಿ ಮನೆಗೆ ಹೋಗಿ. ನಾವು ಹೊಸಬ್ರನ್ನ ಕರ್ಕೊಂಬಂದು ಕೂರಿಸಿ, ನಮಗೆ ಯಾರು ನ್ಯಾಯ ಕೊಡ್ತಾರೋ ಅವರಿಂದ ನಾವು ನಾವು ನ್ಯಾಯ ತಗೊಳ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ. ಇನ್ನು ಭಾಳ ಜನ ಬರೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಈ ದೇಶದ ಸಂಪತ್ತು ಸಾಮಾಜಿಕವಾಗಿ ಅಂದರೆ ಸಮ ಸಮಾಜಕ್ಕಾಗಿ ಸಮಭಾಗ ಆಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. J Enjerappa, O B C federation.
ನಮ್ಮ ಹಿರಿಯ ಹೋರಾಟಗಾರರನ್ನ, ಸಂಘಟಕರನ್ನ, ಬಂದಿರತಕ್ಕಂಥ ಎಲ್ಲ ಮಾಧ್ಯಮದವರಿಗೆ ಹೇಳೋದಷ್ಟೇ, ಇದು ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ. ಏನು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಒ ಬಿ ಸಿ ಮತ್ತು ಎಸ್ ಸಿ ಎಸ್ ಟಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳ ಮೇಲೆ, ಉದ್ಯೋಗಿಗಳ ಮೇಲೆ ಇವತ್ತೇನು ದೌರ್ಜನ್ಯ ನಡೀತಾ ಇದೆ. ಸುಮ್ಮನೆ ಕೇವಲ ಮೇಲ್ನೋಟಕ್ಕೆ ಮಾತ್ರ ಒಂದು ಕಾಣ್ತಾ ಇದೆ. ಐ ಐ ಎಂ ಏನು ಆ ಒಂದು ಸಂಸ್ಥೆಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಇದು ಮೇಲ್ನೋಟಕ್ಕೆ ಕಾಣ್ತಾ ಇದೆ.
ಎಲ್ಲ ಪತ್ರಿಕೆಗಳಲ್ಲಿ
ಇಂತಹ ಎಷ್ಟೋ ಅನೇಕ ಘಟನೆಗಳು ನಮಗೆ ಪರದೆ ಹಿಂದೆ ನಡೀತಾ ಇದೆ. ದಯಮಾಡಿ ಅಂತಹ ಯಾವುದೇ ಕೃತ್ಯಗಳು, ಅಂಥ ಯಾವುದೇ ದೌರ್ಜನ್ಯಗಳು ಕಂಡು ಬಂದರೆ ಕೂಡಲೇ ತಿಳಿಸ್ಬೇಕು. ಸರ್ಕಾರ ಇದರ ಇಂಥವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಕೂಡಲೇ ಅವರಿಗೆ.
ಇಲ್ಲಿ ಏನು ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯದ ವಿರುದ್ಧ ಆ ಅನ್ಯಾಯದ ವಿರುದ್ಧ ಹೋರಾ ಮುಂದಿನ ದಿನ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಆದ್ದರಿಂದ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ನಮ್ಮ ಒ ಬಿ ಸಿ ಏನು ವಿದ್ಯಾರ್ಥಿಗಳಿದ್ದಾರೆ, ಎಸ್ ಸಿ ವಿದ್ಯಾರ್ಥಿಗಳು, ಎಸ್ ಟಿ ವಿದ್ಯಾರ್ಥಿಗಳು, ಇವರಿಗೆ ಸಮ ಸಮಾಜವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಘನ ಸರ್ಕಾರ ಅನ್ನೋ ಅಂತಕ್ಕಂಥದ್ದು ತಮ್ಮ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ. Keshava Prasad, K P C C general secretary, O B C.
I I M ಬ್ಯಾಂಗ್ಳೂರಲ್ಲಿ ಮುಖ್ಯವಾಗಿ students, teaching faculty level, non teaching ಲೆವೆಲಲ್ಲಿ S C S T O B C ರಿಸರ್ವೇಷನ್ಸ್ನ implement ಮಾಡ್ತಾ ಇಲ್ಲ. ಹಾಗೆ S C S T O B C cells ಇರಬೇಕು ಆ ಸೆಂಟ್ರಲ್ ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಆ್ಯಕ್ಟ್ ಪ್ರಕಾರ. ಅಲ್ಲಿ S C S T O B C cells ಇಲ್ಲ. ಹಾಗೆ ಅಲ್ಲಿ ಪ್ರೊಫೆಸರ್ ಗೋಪಾಲ್ ದಾಸ್ ಅಂತ, ಪ್ರೊಫೆಸರ್ ದೀಪಕ್ ಅಂತ, ಪ್ರೊಫೆಸರ್ ದೀಪಕ್ ಈ S C S T O B C issue ಮೇಲೆ ಮಾತಾಡಿದ್ದಕ್ಕೆ ಅವ್ರನ್ನ ಡಿಮೋಟ್ ಮಾಡಿದ್ದಾರೆ. ಪ್ರೊಫೆಸರ್ ದಾಸ್ ಅವ್ರನ್ನ ಅವ್ರನ್ನ ಹರಾಸ್ ಮಾಡ್ತಿದ್ದಾರೆ. ಅವರು ಎಸ್ ಸಿ ಸಮಾಜದಿಂದ ಬಂದಿದ್ದವರು. ಹಂಗೆ ಎಸ್ ಸಿ ಎಸ್ ಟಿ ಇಲ್ಲ ಹಿಂದೂ ಆಗಲಿ ಇಲ್ಲ ನ್ಯಾಷನಲ್ ಪತ್ರಿಕಾದಲ್ಲಿ ಬಂದಿದೆ ಈ ಇಶ್ಯೂ ಮೇಲೆ. ಇನ್ನೊಂದು P H D program I I M ಬ್ಯಾಂಗ್ಳೂರಲ್ಲಿ ಫೆಲೋ ಇನ್ ಮ್ಯಾನೇಜ್ಮೆಂಟ್ ಪ್ರೋಗ್ರಾಮ್ ಯಾವ್ದಾದ್ರು ಇದೆನೋ ಅಲ್ಲಿ S C S T O B C ರಿಸರ್ವೇಷನ್ಸ್ನ implement ಮಾಡ್ತಿಲ್ಲ. Plus S C S T O B C representations ಇರಬೇಕು ಆ ಇಂಟರ್ವ್ಯೂ ಪ್ಯಾನಲಲ್ಲಿ, ಅಲ್ಲಿ ರಿಪ್ರೆಸೆಂಟೇಷನ್ಸ್ ಮಾಡ್ತಿಲ್ಲ. ಆ ಟಿ ಕೃಷ್ಣನ್ ಟಿ ಅವರು ಡೈರೆಕ್ಟರ್, ಅವರು I I M director ಇದ್ದಾರೆ. ಅವರಿಗೆ repeatedly Prime Minister of India, President of ಇಂಡಿಯಾದಿಂದ Prime Minister of India, education ಮಿನಿಸ್ಟರ್ಗೆ, ಅವ್ರ ಈ ಸೆಂಟ್ರಲ್ ಗೌರ್ಮೆಂಟ್ಗೆ ರಿಪೀಟೆಡ್ಲಿ ಅವರು ದೇಶದಲ್ಲಿ ಇದ್ದ ಇಂಟರ್ನ್ಯಾಷನಲ್ ಇದ್ದ ಅಕಾಡೆಮಿಷಿಯನ್ಸ್ ಅವರೆಲ್ಲರೂ ಕೂಡ ಲೆಟರ್ ಬರೆದಿದ್ದಾರೆ ಈ ಇಶ್ಯೂ ಮೇಲೆ. ಅಂದೇ ಕೂಡ ಈ ಟಿ ಕೃಷ್ಣನ್ ಅವರು ಅವರು ಇನ್ನ ಅಡಮೆಂಟ್ಗೆ ಅವರು ಇಂಪ್ಲಿಮೆಂಟ್ ಮಾಡ್ತಿಲ್ಲ, ಇವಿಲ್ಲ, ಇನ್ನ ಹರಾಸ್ ಮಾಡ್ತಾ ಇದ್ದಾರೆ. ತುಂಬಾ ಜನ ಇವರಿಬ್ಬರು ಹೊರಗಡೆ ಬಂದಿದ್ದಾರೆ. ಆಗ್ಲಿ ತುಂಬಾ ಜನ O B C professors, assistant professors, associate professors ಅವರು ಇನ್ಸ್ಟಿಟ್ಯೂಟ್ನ ಬಿಟ್ಟು ಹೋಗಿದ್ದಾರೆ ಈ ಹರಾಸ್ಮೆಂಟಿನಿಂದ, ಹೊರಗಡೆ ಹೇಳ್ಕೊಂಡಿದ್ದಾರೆ. ಸೊ ಈ ಟಿ ಕೃಷ್ಣನ್ ಅವರು ಅವ್ರು ರಿಸೈನ್ ಮಾಡಬೇಕು. ಹಂಗೆ ಸೆಂಟ್ರಲ್ ಗೌರ್ಮೆಂಟ್, ಯೂನಿಯನ್ ಗೌರ್ಮೆಂಟ್ ಯಾರಾದ್ರೂ ಇದ್ದಾರೋ, union central minister, education minister Dharmendra Pradhan ಯಾರಾದ್ರೂ ಇದ್ದಾರೋ ಅವ್ರು ಇಮಿಡಿಯೇಟ್ ಆಕ್ಷನ್ ತೊಗೊಂಡು ಅವ್ರನ್ನ ಸಸ್ಪೆಂಡ್ ಅನ್ನ ಮಾಡ್ರಿ, ಇಲ್ಲಾಂದ್ರೆ ರಿಸೈನ್ ಅನ್ನ ಮಾಡಿಸ್ರಿ. ಅವ್ರು S C S T O B C cells implement ಮಾಡಬೇಕು. ಅವರ ರಿಸರ್ವೇಷನ್ಸ್ ಏನಿದೆ ಇದು ಅದು ಇಂಪ್ಲಿಮೆಂಟ್ ಮಾಡ್ಬೇಕಂತ ನಾವು ಡಿಮ್ಯಾಂಡ್ ಇಂದ ಇಲ್ಲಿ ಮಾಡ್ತೀವಿ. ನಮ್ಮ ಜೊತೆ ಇವತ್ತು K P C K P C C general secretary Lohia
I appeal Rahul Gandhi ji, Leader of the opposition, to raise this matter in the incoming parliament. ಕೆಲವು ಸಾಮಾಜಿಕ ನ್ಯಾಯದ ವಿರೋಧಿಗಳು ಇವತ್ತು ರಾಷ್ಟ್ರವನ್ನು ಆಳ್ತಾ ಇದ್ದಾರೆ. ಮಂಡಲ್ ಕಮಿಷನ್ ಜಾರಿಗೋಸ್ಕರ ವಿ ಪಿ ಸಿಂಗ್ರವರು ತಮ್ಮ ಪ್ರಧಾನಮಂತ್ರಿ ಸ್ಥಾನವನ್ನು ತ್ಯಾಗ ಮಾಡಿ, ಆ ಕಾಲದಲ್ಲಿ ಈ ಒಂದು ಕೋಮುವಾದಿ ಶಕ್ತಿಗಳು ಆ ಮಂಡಲ್ ಕಮಿಷನ್ ವಿರೋಧ ವಿರೋಧ ವ್ಯಕ್ತಪಡಿಸಿ ಬ್ಯಾಕ್ವರ್ಡ್ ಕ್ಲಾಸ್, ಮೈನಾರಿಟೀಸ್ ವಿದ್ಯಾರ್ಥಿಗಳಿಗೆ ಎಜುಕೇಷನ್, ಎಂಪ್ಲಾಯ್ಮೆಂಟ್ ರಿಸರ್ವೇಷನ್ ಕೊಡಬಾರ್ದು ಅಂತೇಳಿ ಆ ವಿ ಪಿ ಸಿಂಗ್ ಸರ್ಕಾರವನ್ನೇ ಬುಡಮೇಲ ಮಾಡಿದಂಥ ಶಕ್ತಿಗಳು ಇವತ್ತು ಕೇಂದ್ರ ಸರ್ಕಾರದಲ್ಲಿ ಶೇಕಡ ಹತ್ತು ಪರ್ಸೆಂಟ್ ರಿಸರ್ವೇಷನ್ ಕೇವಲ ಮೂರು ಪರ್ಸೆಂಟ್ ತಕ್ಕಂಥ ಮೇಲ್ಜಾತಿಗಳಿಗೆ without any demands, without any debates, given the reservation, ten percent reservation to E W S.
Exactly.
ನಿಜವಾಗ್ಲೂ ಕೂಡ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿರೋಧ. ಟ್ವೆಂಟಿ ಸೆವೆನ್ ಪರ್ಸೆಂಟ್ ಅವರು ಫಿಫ್ಟಿ ಫೋರ್ ಪರ್ಸೆಂಟ್ ಇರ್ತಕ್ಕಂಥ ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಟ್ವೆಂಟಿ ಸೆವೆನ್ ಪರ್ಸೆಂಟ್ ರಿಸರ್ವೇಷನ್ ಕೊಡ್ಲಿಕ್ಕೆ ವಿರೋಧ ಮಾಡಿದವರು. ಇವತ್ತು ಅದಕ್ಕೆ ಮಾನ್ಯ ರಾಹುಲ್ ಗಾಂಧಿಯವರು ಇಡೀ ರಾಷ್ಟ್ರದಲ್ಲಿ ಕ್ಯಾಸ್ಟ್ ಸೆನ್ಸಸ್ ಆಗಬೇಕು ಅಂತೇಳಿ ಒಂದು ಪ್ರಬಲವಾದ ಒಂದು ವಾದವನ್ನು ಅವರ ಭಾರತ್ ಜೋಡೋ ಯಾತ್ರೆಯಲ್ಲಿ ಕೂಡ ಪ್ರತಿಪಾದನೆ ಮಾಡ್ತಾ ಇದ್ದಾರೆ. ದಯಮಾಡಿ ನಮ್ಮ ರಾಹುಲ್ ಗಾಂಧಿಯವರು ಇಂಥ ವಿಷಯಗಳ ಬಗ್ಗೆ ಹೆಚ್ಚು ಬೆಳಕನ್ನು ಚೆಲ್ಲಬೇಕು ಪಾರ್ಲಿಮೆಂಟಲ್ಲಿ. ಎಲ್ಲ ಎಡಪಕ್ಷಗಳು ಮತ್ತು ಪ್ರಗತಿಪರ ಸಂಘಟನೆಗಳು, ಸ್ವಾಮೀಜಿಗಳು, ವಿಚಾರವಾದಿಗಳು ಈ ಒಂದು ಚಳುವಳಿಗೆ, ಈ ಒಂದು ರೀತಿಯ ಹೋರಾಟಗಳಿಗೆ ಡಿಸ್ಕ್ರಿಮಿನೇಷನ್ ಏನು ಮಾಡ್ತಾ ಇದ್ದಾರೆ ಅಹಿಂದ ವರ್ಗಗಳ ಮೇಲೆ, ಯಾರು ಮೇಲ್ಜಾತಿ ಜನ, ಮೇಲ್ಜಾತಿ ಅಧಿಕಾರಿಗಳಿರ್ಬೋದು, ಪ್ರೊಫೆಸರ್ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟಲ್ಲಿ ಕೂಡ ಡಿಸ್ಕ್ರಿಮಿನೇಷನ್ ನಡೀತಾ ಇದೆ ಅಂದರೆ ಇನ್ನು ದೇಶದಲ್ಲಿ ಯಾವ ಸಂಸ್ಥೆಗಳು ನಡೆಯಲ್ಲ.
ಆಘಾತಕಾರಿ ಆಘಾತಕಾರಿ.
ದಯಮಾಡಿ ಇದನ್ನು ಉಗ್ರವಾಗಿ ಖಂಡಿಸ್ತೇನೆ. ಈ ಒಂದು ಹೋರಾಟಕ್ಕೆ ನಮ್ಮ ಲೋಹಿಯಾ ವಿಚಾರ ವೇದಿಕೆ ತನ್ನ ಸಂಪೂರ್ಣದ ಬೆಂಬಲ ವ್ಯಕ್ತಪಡಿಸಿ ಇದನ್ನ ರಾಷ್ಟ್ರ ಮಟ್ಟಕ್ಕೆ ಚಳುವಳಿಯನ್ನು ಕೊಂಡೊಯ್ತೀನಿ ಅಂತೇಳಿ ನಾನು ಈ ಮೂಲಕ.